ಪಾರ್ಲರ್ ಕೂಡ ಇತ್ತೇನು, ನಂದಿನಿ ಪಾರ್ಲರ್ ಬೇಕು ಅಂತ ಮಾಡ್ಕೊಟ್ಟಿದ್ದೆ, ಬಂದಿದ್ದೀನಿ. ನನ್ನ ಜೊತೆಲಿ ನಮ್ಮ ಗ್ರಾಮ ಪಂಚಾಯತಿಯ ಲಕ್ಕೂರು ಚೇರ್ಮನ್ ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ಎಲ್ಲ ನಮ್ಮ ಮುಖಂಡರಲ್ಲಿ ಎಲ್ಲರೂ ಕೂಡ ಮೆಂಬರ್ಸು, ವೈಸ್ ಚೇರ್ಮನ್, ನಮ್ಮ ಮುಖಂಡರು ಎಲ್ಲರೂ ಕೂಡ ಸೆರಂಡಿ ಕರ್ಸ್ಕೊಂಡಿದ್ದೀನಿ. ಇದು ತುಂಬ ಚಿಕ್ಕ ಹಳ್ಳಿ ಇದು. ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷನಾಗಿದ್ದಾಗ ಇಲ್ಲೊಂದು ಗುಂಪು ಮನೆಗಳು ಕೊಟ್ಟಿದ್ವಿ ನಾವು. ಎ ನಾಗರಾಜ್ ಸಾಹೇಬರು ಎಮ್ ಎಲ್ ಎ, ನಾನು ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್. ಯಾರಿದ್ರು ಎಲ್ಲ ಗೊತ್ತಲ್ಲ ನಿಮಗೆಲ್ಲ?
ನನಗೆ ಗೊತ್ತ, ನಾನೇ ಮೆಂಬರ್ ಅವಾಗ ಹತ್ತು ಮನೆ.
ಹ್ಞೂ ಅದು ವಿಶೇಷ. ಅವಾಗ ನಾವು ಸೆರೆಂಡಿ ಅಂದ್ರೆ ನೋಡೇ ಇರಲಿಲ್ಲ. ಬಂದು ನಾವು ಇಲ್ಲಿ ಬಂದು ನೋಡಿದ್ರೆ ನಮ್ಮ ಯಜಮಾನರಿದ್ದರು, ಅಮ್ಮನಣ್ಣು ಮಾಸ್ತಿ. ಸೆರೆಂಡಿಗೆ ರೂಪ ಬಂದಿದ್ದೆ ಅಲ್ಲಿಂದ. ಹೌದಾ ಅಮ್ಮನಣ್ಣ ಅವ್ರು ಅವ್ರು ಇಟ್ಟಿದ್ದು ಹೆಸರು ಅವರಿಂದನೇ ಬಂತು, ಊರ ಹೆಸರು ಬಂದಿರೋದು. ಆ ಮದರಸ ಸುಮಾರು ಜನ, ನೂರಾರು ಜನ ಮಕ್ಕಳು, ಆಮೇಲೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರು ಅವರು. ಅದು ನೋಡ್ರಿ. ಆಮೇಲೆ ನಾನು ತಾಲೂಕು ಪಂಚಾಯತ್ ಅಧ್ಯಕ್ಷನಾದ್ಮೇಲೆ ಮತ್ತೆ ಎಮ್ ಎಲ್ ಎ ಆಗ್ಬಿಟ್ಟೆ. ಎಮ್ ಎಲ್ ಎ ಆದಮೇಲೆ ನಂಗೆ ಸಿಕ್ಕಂಥ ಅವಕಾಶ ಇದು. ನಾನು ಯಜಮಾನ್ರನ್ನಾಗ ಸುಮಾರು ಸಾರಿ ಕರೆಸಿ ಒಳ್ಳೆ ಊಟ ಎಲ್ಲ ಕೊಟ್ಟು, ಪಾಪ ರೋಡ್ ಬೇಕು ಒಂದು ಹೊಸ ರೋಡ್ ಹಾಕಿದ್ರೆ ಅವನ್ಯಾರ ಕಾಂಟ್ರಾಕ್ಟ್ ಸರಿ ಮಾಡಲಿ, ಮತ್ತೆ ಮತ್ತೆ ಬೇರೆ ಮಾಡಿಕೊಟ್ಟೆ, ಬೇರೆ ಮಾಡಿಕೊಟ್ಟೆ. ಮತ್ತು ಕಾಂಕ್ರೀಟ್ ರಸ್ತೆ ಕೂಡ ಒಂದಲ್ಲ ಹತ್ತು ಲಕ್ಷದ್ದು ಕಾಂಕ್ರೀಟ್ ರಸ್ತೆ ಕೂಡ ಮಾಡಿಕೊಟ್ಟೆ.
ಇವಾಗ ಆಗಿದೆ ತಿರ್ಗಾ ಈಗ.
ಈಗ ಮತ್ತೆ ಆಗಿದೆ. ಈಗ ನಾನು ಮೈನಾರಿಟಿನಲ್ಲಿ ಹಾಕಿರ್ಬೇಕು, ಬಂದು ನೋಡ್ಕೊಂಡು ಹೋದ್ರ?
ಅಲ್ಲ ಬಂದ್ರು, ಲೈನ್ ಕಟ್ಸಿದಾರಲ್ಲ.
ಹೌದೌದು, ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಇನ್ನೂ ಬೇಕು ಅಂತ ಹೇಳ್ತಾ ಇದ್ದಾರೆ, ಐಮ್ಯಾಕ್ಸ್ ಲೈಟ್ ಬೇಕು ಅಂತಾರೆ.
ಸ್ಕೂಲು ಎಲ್ಲ ಅನುಕೂಲ
ನನ್ನ ಸ್ಕೂಲ್ ಇಲ್ವಾ ಇಲ್ಲಿ? ಗೌರ್ಮೆಂಟ್ ಸ್ಕೂಲ್ ಇಲ್ಲ,
ಇಲ್ಲ ಸರ್, ಗೌರ್ಮೆಂಟಿಂದ ಸರ್ಕಾರಿ ಸ್ಕೂಲ್
ಸರ್ಕಾರಿ ಸ್ಕೂಲೇ ಹೊಸ್ದಾಗಬೇಕಾ? ಆಮೇಲೆ ಇಲ್ಲಿ ಸುಮಾರು ಇನ್ನು ಮನೆಗಳೆಲ್ಲ ಹೆಚ್ಚಿಗೆ ಆಗ್ಬಿಟ್ಟವಂತೆ,
ಅದು ಜಾಸ್ತಿ ಆಗಿಬಿಟ್ಟಿದೆ ಆಚೆ ಕಡೆ
ಬೇರೆ ಕಡೆಯಿಂದೆಲ್ಲ ಬಂದು ಬಂದಿದ್ದಾರೆ. ಎಲ್ಲ ರೀತಿ ನಮ್ಮ ಸರ್ಕಾರದಿಂದ ಏನೇನು ಕೊಡ್ಬೇಕು ಅವೆಲ್ಲ ಕೂಡ ಮಾಡ್ಕೊಡ್ತೀವಿ. ನೀವೇ ಏನು ಕೇಳ್ತಾರದು ಬೇಕಾಗಿರೋದು ಬಾಕಿ ನಿಮಗೆ? ಅಂಗನವಾಡಿ
ಅಂಗನವಾಡಿ ಲೈಟು,
ಐಮ್ಯಾಕ್ಸ್ ಲೈಟ್ ತೊಂದರೆ ಇಲ್ಲ, ಅದು ಬೇಕಾಗಿ ಹಾಕ್ಸ್ಕೊಡ್ತೀವಿ.
ಸ್ವಲ್ಪ ಮೋರಿಗಳು, ಇದು ಕಂಬೆಗಳು ಸ್ವಲ್ಪ ಅನುಕೂಲ ಇಲ್ಲ.
ಅದನ್ನು ನಿಮ್ಮ ಗ್ರಾಮ ಪಂಚಾಯತಿ ಮಾಡಬೇಕು. ಪವರ್ಫುಲ್ ಗ್ರಾಮ ಪಂಚಾಯತಿ ಲಕ್ಕೂರು ಏನವ
ಸ್ವಲ್ಪ ಇಲ್ಲ, ಊರ್ ಅನುಕೂಲ ಇಲ್ಲ.
ಒಳ್ಳೆ ಬಸ್ ಸೆಂಟರ್ ಮಾಡಿಸ್ಕೊಡ್ತೀವಿ. ತೊಂದರೆ ಇಲ್ಲ.
ಅದೇ ಊರ ಹೆಸರಿಲ್ಲ ಅನ್ಕೊಂಡು ಆ ಊರು ಇಲ್ಲಿ ಊರು ಅನ್ಕೊಂಡು.
ಬಸ್ ಸೆಂಟರ್ ಮಾಡಿ ಅಲ್ಲಿ ಊರ ಹೆಸರು ಕೂಡ ಬೋರ್ಡ್ ಹಾಕ್ತಾರೆ.
ಆಯ್ತು.
ಇಷ್ಟು ಮಾಡಿಸ್ಕೊಡ ಮಾಡೋಣ. ಮತ್ತೆ ಸರ್ಕಾರ ಅದೇ, ನಾವೇನು ಅಂದ್ಕೊಂಡ್ರು ನಡ್ಕೊಬೋದು. ಮೊದಲೆಲ್ಲ ಆಗಲಿಲ್ಲ. ಐದು ವರ್ಷ ನೀವು ಎಮ್ ಎಲ್ ಎ ಮಾಡಿದ್ದೀರಿ, ಒಳ್ಳೆ ಕಷ್ಟ ಕೂಡ ತಿಂದಿದ್ದೀವಿ. ಬಿ ಜೆ ಪಿ ಗೌರ್ಮೆಂಟು, ನಾನು ಕಾಂಗ್ರೆಸ್ ಎಮ್ ಎಲ್ ಎ. ಏನನ್ನ ಕೆಲಸ ಕೇಳಿದ್ರೆ ನಾನು ಹೇಳಿದ ಕೆಲಸ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಇವತ್ತು ಆ ಮಾತು ಹೇಳೋಕ್ಕಾಗಲ್ಲ ನಾನು. ಇವತ್ತು ನಮ್ಮದೇ ಸರ್ಕಾರ ಇರೋದ್ರಿಂದ ಈ ನೀವೇನು ನಂಬಿಕೆ ಇಟ್ಟಿದ್ರೆ ನಮ್ಮ ನಂಜೇಗೌಡರು ಅಂತ, ನಾನು ನಿಮ್ಮ ನಂಜೇಗೌಡ, ನಾನು ಊಡಿನೂ ಅಲ್ಲ, ಬೆಂಗಳೂರು ಅಲ್ಲ, ನಿಮ್ಮ ನಂಜೇಗೌಡ ನಾನು. ಎದ್ರೆ ಕೂತ್ರೆ ನಿಮ್ಮ ಕೆಲಸ ಮಾಡೋದು. ನಾನು ಬೆಂಗಳೂರವ್ರಿಗೂ ಮಾಡಬೇಕಾಗಿಲ್ಲ, ಊಡಿಯವ್ರಿಗೂ ಮಾಡಬೇಕಾಗಿಲ್ಲ. ನಾನು ಮಾಡ್ಬೇಕಾದ್ರೆ ನಾನು ಮಾಲೂರು ತಾಲೂಕಿನ ಜನತೆಗೆ.
हाँ
ಅದಕ್ಕೆ ಪ್ರತಿ ದಿವಸ ನಾನು ಊರು ಬಿಟ್ಟು ಎಲ್ಲಿ ಹೋಗಲ್ಲ, ಪ್ರತಿ ದಿವಸ ಊರಲ್ಲೇ.
ठीक है। खबर खबर तो डायरेक्ट बात करेंगे नको, हाँ डायरेक्ट बात करेंगे बिजलियाँ जवाब।
ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ, ಬಡವ ಗರೀಬವಾಗಿರ್ಬೋದು, ಗಂಡಸರಾಗಿರ್ಬೋದು, ನೇರವಾಗಿ ಮೇಲೆ ನೋಡ್ಬೋದು. ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ಯಾರ್ಯಾರು ಮೊಬೈಲ್ ಇದೆಯೋ ಇವತ್ತು ಎಮ್ ಎಲ್ ಎ ಎಲ್ಲವನ್ನ ಅಂತ ನೀವು ನೋಡ್ಬೋದು. ನೋಡ್ತೀರಾ ನೀವು? ಪ್ರತಿ ದಿವಸ ನೋಡ್ತೀರಾ? ಮೊಬೈಲ್ ನೋಡ್ತೀರಾ?
ठीक है।
ಎಮ್ ಎಲ್ ಎಗಳೇ ನಿಮ್ಮ ಎಮ್ ಎಲ್ ಎನ ಒಬ್ಬರೇ ಇದು ಮೇಂಟೈನ್ ಮಾಡ್ತಾರೆ, ಹೌದೇನಮ್ಮ? ಯಾವ ಎಮ್ ಎಲ್ ಎ ಕೂಡ ಪ್ರತಿದಿನ ದಿನ ಜನಕ್ಕೆ ಸಿಗಲ್ಲ, ವಾರಕ್ಕೂ ಹದಿನೈದು ದಿವಸಕ್ಕೂ ಸಿಗ್ಬೋದು. ಆದರೆ ನನ್ನ ತಾಲೂಕಿನ ಜನ ನನಗೆ ಕೊಟ್ಟಂಥ ಅವಕಾಶ ಎಷ್ಟೇ ಕಷ್ಟ ಆಗಿರ್ಬೋದು, ಎರಡನೇ ಅವಧಿಯಲ್ಲಿ ಕಷ್ಟದಲ್ಲಿ ಗಟ್ಟಿಕಾಕಿರೋದು ಅದೃಷ್ಟ ಸರ್ಕಾರ ಸರ್ಕಾರ ಇರೋದ್ರಿಂದ ಇವತ್ತು ನಮ್ಮ ತಾಲೂಕನ್ನ ವಿಶೇಷವಾಗಿ ನೀವೇನು ಕೇಳ್ತೀರ ಅದೆಲ್ಲ ಮಾಡ್ಬೇಕಲ್ಲ, ಅದು ಮಾಡುವಂಥ ಅವಕಾಶ ಸಿಕ್ಕಿದೆ ಸರ್ಕಾರ ಇರೋದು. ಅದರಿಂದ ಈಗಾಗಲೇ ಒಳ್ಳೆ ಒಳ್ಳೆ ಕೆಲಸಗಳು ಬಂದಿದೆ ಮಾಲೂರು ತಾಲೂಕಿಗೆ, ರಸ್ತೆಗೆ. ನಿಮ್ಮಲ್ಲಿ ಕೂಡ ಇಲ್ಲಿ ನಮ್ಮ ಪೂಜಾರಿ ಈ ಊರು ರೋಡು, ಯಾವ ಊರು, ಕೊಲಮಂಗಲ, ಹೊಸಕೋಟೆ, ನಮ್ಮ ಇವರು ಊರ ಮೇಲೆ ಹೋಗ್ತೀವಿ, ತುಂಬ ಕೆಟ್ಟದ ಅದು ಕೂಡ ಇದೆ. ಸೂಡುಗಂಡೆ ಮೇಲೆ ಹೋಗೋದು ಅದು ರೋಡ್ ಇದೆ. ಎಲ್ಲೆಲ್ಲಿ ತಾಲೂಕಲ್ಲಿ ಕೆಟ್ಟ ರಸ್ತೆ ಆಗಿತ್ತು ಅವೆಲ್ಲ ನನ್ನ ಪ್ರಕಾರ ಟೆಂಡರ್ಗೆ ಹೋಗಿದೆ. ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಎಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ ಸರ್ಕಾರದ. ಇನ್ನೂ ಬೇಕಾದಷ್ಟು ಕೆಲಸಗಳು ಮಾಡ್ತೀವಿ. ಬಸ್ ಸೆಂಟ್ರು ಹೇಳಿದ್ರಿ, ಅಂಗನವಾಡಿ ಮತ್ತು ಅಂಗನವಾಡಿ ಹೊಸ್ತಾ ಮಾಡೋದು, ಅದಕ್ಕೆ ಟೈಮ್ ಕೊಡಬೇಕು.
ಸರ್ವೆ ಮಾಡ್ಕೊಡ್ಬೇಕು, ಇವರು ಜನಸಂಖ್ಯೆ ಕೊಡಬೇಕು. ಆಮೇಲೆ ಅಂಗನವಾಡಿ ಟೀಚರ್ನ ಆಯ್ಕೆ ಮಾಡ್ಬೇಕು, ನೀವೇ ಆಯ್ಕೆ ಮಾಡಬೇಕು.
ಕರೆಕ್ಟ್.